ಮಹಾಗಣಾಧಿಪತಿಯ ನಮಃ ಶ್ರೀ ಗುರುಭ್ಯೋ ನಮಃ ಮಾಘಪುರಾಣದಿಂದ ಅಧ್ಯಾಯ ಐದು ಪ್ರಜಾಮುನಿಯ ಪತ್ನಿ ಮೋಕ್ಷ ಹೊಂದಿದ ಕಥೆ ಮಹಾತ್ಮ ನಾನು ಕಳೆದ ಜನ್ಮದಲ್ಲಿ ಪ್ರಜಾಮುನಿ ಎಂಬುವನ ಹೆಂಡತಿಯಾಗಿದ್ದೆನು ಆತ ವೇದ ವೇದಾಂಗಗಳನ್ನು ತಿಳಿದವನು ಸರ್ವಧರ್ಮಪ್ರಿಯನು ಜ್ಞಾನಿಯು ಪಶು ಪಕ್ಷಿಗಳಲ್ಲಿ ದಯಾಪರನು ಉಪಕಾರಿಯೂ ಆಗಿದ್ದನು ನಾವು ಪವಿತ್ರ ನದಿಯಾದ ಕಾವೇರಿ ತೀರದಲ್ಲಿ ಆಶ್ರಮವೊಂದನ್ನು ಕಟ್ಟಿಕೊಂಡು ವಾಸಿಸುತ್ತಿದ್ದೆವು ನನ್ನ ಪತಿಗೆ ಮಾಘಮಾಸವೆಂದರೆ ಭಕ್ತಿ ಆತನು ಆ ಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಪವಿತ್ರ ಸ್ನಾನ ಮಾಡುತ್ತಿದ್ದನು ಒಂದು ದಿನ ನನ್ನನ್ನೂ ನನ್ನ ಪತಿ ಸ್ನಾನಕ್ಕೆ ಕರೆದನು ಮಾಘ ಮಾಸದ ಅಧಿದೇವತೆಯಾದ ಶ್ರೀಹರಿಗೆ ಪೂಜಾದಿಗಳನ್ನು ಮಾಡಲು ಹೇಳಿದನು ಆ ಪೂಜೆಗಾಗಿ ಆಶ್ರಮದಲ್ಲಿ ಸುಂದರವಾಗಿ ರಂಗೋಲಿ ಇರಿಸಿ ಮಂಟಪ ರಚಿಸಿ ನಡುವೆ ವಿಷ್ಣುಮೂರ್ತಿ ಸ್ಥಾಪಿಸಲು ಹೇಳಿದನು ಪ್ರತಿದಿನವೂ ಸ್ನಾನ ಮಾಡಿ ಆತನ ಜೊತೆ ಶ್ರೀಹರಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ಮಾಘಪುರಾಣವನ್ನಾಳಿಸಲು ಹೇಳಿದನಲ್ಲದೆ ಶ್ರೀಹರಿಯ ನಾಮ ಸಂಕೀರ್ತನೆ ಮಾಡಬೇಕೆಂದು ತಿಳಿಸಿದನು ಈ ವ್ರತವನ್ನು ಕೈಕೊಂಡಿದ್ದ ಆದರೆ ಅರಿಷಡ್ ವರ್ಗಗಳನ್ನು ಬಿಟ್ಟು ಪರಮಾತ್ಮನನ್ನು ಸೇವಿಸಿದ್ದೇ ಆದರೆ ಪಾಪ ಮುಕ್ತಳಾಗಿ ಸುಖಿಸಿ ಮೋಕ್ಷ ಪಡೆಯುವ ಎಂದು ಹೇಳಿದನು ಆದರೆ ನಾನು ನನ್ನ ಪತಿಯ ಮಾತುಗಳಿಗೆ ಮಹತ್ವ ನೀಡದೆ ಸ್ವಾಮಿ ಇದೆಲ್ಲ ಯಾಕೆ ಮಾಡಬೇಕು ಪಾಪ ಪುಣ್ಯಗಳು ಯಾವುವು ಮಾಘ ಮಾಸವೋ ಚಳಿಗಾಲದ ಮಾಸ ನೀರು ಮುಟ್ಟಲು ಕಷ್ಟವಾಗುತ್ತದೆ ಅಂತಹುದರಲ್ಲಿ ಕೊರೆಯುವ ತಣ್ಣೀರಿನಲ್ಲಿ ಸ್ನಾನ ಹೇಗೆ ಮಾಡಲಿ ನನಗಂತೂ ಬೆಳಿಗ್ಗೆ ಏಳುವುದೇ ಕಷ್ಟವಾಗಿರುತ್ತದೆ ಬಿಸಿಲು ಬರುವವರೆಗೂ ನಾನು ಆಶ್ರಮ ಬಿಟ್ಟು ಈಚೆಗೆ ಬರಲಾರೆ ಮೇಲಾಗಿ ಒಂದು ವೇಳೆ ಚಳಿಯಲ್ಲಿ ನಾನು ಸ್ನಾನ ಮಾಡಿದ್ದೇ ಆದರೆ ನನ್ನ ಪ್ರಾಣ ಹೊರಟು ಹೋಗುವುದು ಸ್ನಾನದಿಂದ ನಾನು ಸಾಯುವುದಾದರೆ ನಾನೇಕೆ ಆ ಸ್ನಾನ ಮಾಡಬೇಕು ನನಗೆ ಅಂತಹ ಕಷ್ಟವಾದರೂ ಏನು ಒದಗಿದೆ ನೋಡಿಕೊಳ್ಳಲು ನೀವಿದ್ದೀರಿ ಮಾಘಸ್ನಾನವೆಲ್ಲ ನಿಮಗೆ ಇರಲಿ ನಾನು ಮಾತ್ರ ಮಾಘಸ್ನಾನ ಮಾಡಲಾರೆ ಎಂದು ಹೇಳಿಬಿಟ್ಟೆ ನಾನು ದೃಢವಾಗಿ ನಿರ್ದಿಷ್ಟವಾಗಿ ಈ ರೀತಿ ನುಡಿದಿದ್ದು ಕೇಳಿ ನನ್ನ ಪತಿ ದೇವನ ಸಿಟ್ಟು ನೆತ್ತಿಗೇರಿತು ನನ್ನ ಅವಿಧೇಯತೆ ಕಂಡು ಹೌಹಾರಿದನು ನಾನಾದರೂ ಪತಿ ಹೇಳಿದಂತೆ ನಡೆದುಕೊಳ್ಳಬೇಕಾದ ಸತಿಧರ್ಮವನ್ನು ಪಾಲಿಸಬೇಕಿತ್ತು ಸಿಟ್ಟಾದ ನನ್ನ ಪತಿ ಕೂಡಲೇ ಎಳವು ದುಷ್ಟಳೆ ನನ್ನ ಪತ್ನಿಯಾಗಿ ಈ ರೀತಿಯಾಗಿ ನುಡಿಯಲು ನಿನಗೆಷ್ಟು ಧೈರ್ಯ ಬಂದಿತ್ತು ನೀನೊಬ್ಬಳು ನಾರಿಯೇ ಹೆಂಡತಿಯಾದವಳು ತನ್ನ ಪತಿಯ ಆಶ್ರಯದಲ್ಲಿದ್ದುಕೊಂಡು ಎಲ್ಲ ವಿಷಯಗಳಲ್ಲಿ ಅನುಸರಿಸಿಕೊಂಡು ಹೋಗಬೇಕು ಇದು ಧರ್ಮ ಒಂದು ವೇಳೆ ಪತಿಯಾದವನು ದುರ್ಮಾರ್ಗದಲ್ಲಿ ಹೋಗುತ್ತಿದ್ದರೆ ಆತನನ್ನು ಆ ರೀತಿ ವರ್ತಿಸದಂತೆ ತಡೆಯಬೇಕು ಪುಣ್ಯಪ್ರದವು ದೇಹ ಶುದ್ಧಿ ಮಾಡಿ ಪವಿತ್ರಗೊಳಿಸುವ ಸ್ನಾನವೂ ಆದ ಮಾಘ ಸ್ನಾನವನ್ನು ಮಾಡಲಾರೆನೆನ್ನುವೆಯಾ ಮಾಘ ಮಾಸಾಧಿಪತಿಯಾದ ಶ್ರೀಹರಿಯ ಪೂಜೆ ಮಾಡಲು ಸಿದ್ಧತೆಗಳನ್ನು ಮಾಡಲಾರದೆ ಚಳಿಗೆ ಹೆದರಿ ತಿರಸ್ಕರಿಸುವೆಯಾ ನಿನ್ನನ್ನು ದಂಡಿಸದೆ ನಿನಗೆ ಬುದ್ಧಿ ಬರದು ನೀನು ನನಗೆ ಸತಿಯಾಗಿರಲು ಯೋಗ್ಯಳಲ್ಲ ಇದು ನಿನ್ನನ್ನು ಶಪಿಸುತ್ತಿದ್ದೇನೆ ನೀನು ಕೃಷ್ಣವೇಣಿ ನದಿ ತೀರದ ನಿರ್ಜನ ಪ್ರದೇಶದಲ್ಲಿರುವ ಅಶ್ವತ್ಥ ವೃಕ್ಷದ ಪೊಟರೆಯಲ್ಲಿ ಒಂದು ಕಪ್ಪೆಯಾಗಿರು ಇದೇ ನಿನಗೆ ಶಿಕ್ಷೆ ಎಂದು ಹೇಳಿಬಿಟ್ಟನು ಆಗಷ್ಟೇ ನನ್ನ ತಪ್ಪಿನ ಅರಿವಾಯಿತು ತಕ್ಷಣ ನಾನು ನನ್ನ ಪತಿಯ ಕಾಳುಗಳಗೆರಗಿ ವಿಧ ವಿಧವಾಗಿ ಪ್ರಾರ್ಥಿಸಿ ನನ್ನನ್ನು ಕ್ಷಮಿಸಿ ಈ ಶಿಕ್ಷೆಯಿಂದ ಪಾರು ಮಾಡೆಂದು ಬೇಡಿಕೊಂಡೆ ಮುನಿಶಾಪ ಎಂದು ವ್ಯರ್ಥವಾಗದಲ್ಲವೇ ಆದರೆ ನಾನು ಜ್ಞಾನೋದಯ ಹೊಂದಿ ಕ್ಷಮೆ ಕೇಳಿದದ್ದನ್ನು ಮನಗಂಡ ನನ್ನ ಪತಿ ಆದದ್ದಾಯಿತು ಇನ್ನಾದರೂ ತಿಳುವಳಿಕೆ ಹೊಂದು ಆದರೆ ನನ್ನ ಶಾಪ ವ್ಯರ್ಥವಾಗದು ಒಂದು ಅವಧಿಗಷ್ಟೇ ಈ ಶಿಕ್ಷೆ ಅನುಭವಿಸಿ ಒಂದು ಮಾಘ ಶುಕ್ಲ ದಶಮಿಯೊಂದು ಕೃಷ್ಣವೇಣಿ ನದಿ ತೀರಕ್ಕೆ ಬರುವ ಗೌತಮ ಮುನಿಯನ್ನು ಕಂಡು ಆತನು ಹೇಳುವ ಮಾಘ ಮಾಸದ ಮಹಿಮೆಯನ್ನು ಕೇಳಿದಾಗ ನಿನ್ನ ಕಪ್ಪೆ ರೂಪವೂ ಹೋಗಿ ಸ್ತ್ರೀರೂಪ ಪಡೆಯುವೆ ಎಂದು ವಿಶಾಪವಿತ್ತನು ಮುನಿಶಾಪದಂತೆ ನಾನು ಸ್ತ್ರೀ ರೂಪವನ್ನು ಕಳೆದುಕೊಂಡು ಕಪ್ಪೆಯಾಗಿ ಜನ್ಮ ತಳೆದೆ ಕುಪ್ಪುತ್ತಾ ಬಂದು ಈ ನದಿ ತೀರದ ಅಶ್ವತ್ಥ ವೃಕ್ಷದ ಪೊಟರೆಯಲ್ಲಿ ಸಾವಿರಾರು ವರ್ಷ ವಾಸ ಮಾಡುತ್ತಾ ಇದ್ದು ಬಿಟ್ಟೆನು ಇಂದು ನಿಮ್ಮ ದರ್ಶನ ಭಾಗ್ಯದಿಂದ ಹಾಗೂ ನೀವು ಹೇಳಿದ ಮಾಘಪುರಾಣವನ್ನು ಕೇಳಿ ಸ್ತ್ರೀರೂಪವನ್ನು ಪಡೆದನು ಎಂದು ಹೇಳಿದಳು ಪ್ರಜಾಮುನಿಯ ಸತಿಯ ಮಾತುಗಳನ್ನು ಕೇಳಿದ ಗೌತಮನು ಸಾಧ್ವಿಮಣಿ ಪತಿಯ ಮಾತು ಕೇಳದೆ ಮಾಘಸ್ನಾನವನ್ನು ಉಪೇಕ್ಷಿಸುವುದರಿಂದ ಎಂತಹ ದುಸ್ಥಿತಿ ಪ್ರಾಪ್ತವಾಯಿತು ನೋಡಿದೆಯಾ ಕಪ್ಪೆಯ ಜನ್ಮಕ್ಕಿಂತ ಬೇರಾವನರ ಕವಿದೆ ಹೇಳು ಆದರೂ ಜಲವಾಸಿಯಾಗಿ ಇದ್ದಿದ್ದರೆ ನೀನು ಖಂಡಿತವಾಗಿ ಅವನನ್ನು ಸೇರುತ್ತಿದ್ದೆ ಕಾರಣ ಮಾಘ ಮಾಸದಲ್ಲಿ ನೀರಿನಲ್ಲಿರುವ ಪ್ರಾಣಿಗಳು ತಮಗರಿಯದೇ ಮಾಘ ಸ್ನಾನ ಮಾಡುವುದರಿಂದ ಅವುಗಳು ತಮ್ಮ ಕೀಳು ಜನ್ಮಗಳಿಂದ ಮುಕ್ತಿ ಹೊಂದುವು ಆದರೆ ನೀನು ಪತಿಯ ಮಾತುಗಳನ್ನು ಉಪೇಕ್ಷಿಸುವುದರಿಂದ ಆತ ನಿನ್ನನ್ನು ಪೊಟರೆಯಲ್ಲಿ ವಾಸಿಸಿಕೊಂಡಿರುವ ಕಪ್ಪೆಯನ್ನಾಗಿ ಮಾಡಿದ ಅಲ್ಲಿ ನೀರಿಲ್ಲದಿದ್ದುದರಿಂದ ನಿನಗೆ ಮುಕ್ತಿ ದೊರಕಲಿಲ್ಲ ಇನ್ನಾದರೂ ತಿಳಿ ಹೆಣ್ಣಾಗಿ ಹುಟ್ಟಿದವಳು ಬಾಲ್ಯದಲ್ಲಿ ತಂದೆಯ ಆಶ್ರಯದಲ್ಲಿ ಯೌವನದಲ್ಲಿ ಪತಿಯ ರಕ್ಷಣೆಯಲ್ಲೂ ವೃದ್ಧಾಪ್ಯದಲ್ಲಿ ಮಕ್ಕಳ ಮನೆಯಲ್ಲೂ ಆಶ್ರಯ ಪಡೆದು ಜೀವಿಸಬೇಕು ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಎಂದು ಶ್ರುತಿಗಳು ಸಾರುತ್ತಿವೆ ಸ್ತ್ರೀಗೆ ಸ್ವತಂತ್ರವಿಲ್ಲ ಆದುದರಿಂದ ನಿನ್ನ ತಿಳುವಳಿಕೆಯಂತೆ ಇಷ್ಟ ಬಂದಂತೆ ವರ್ತಿಸದೆ ಪತಿಯ ನೆರಳಿನಲ್ಲಿ ಬದುಕಬೇಕು ಸ್ತ್ರೀಯಾದವಳು ಕೇವಲ ಪತಿ ಸೇವೆಯಿಂದಲೇ ಮೋಕ್ಷ ಹೊಂದಿ ಶ್ರೀಹರಿ ಸಾಯುಜ್ಯ ಪಡೆಯುವವರು ಆಕೆ ಪತಿಯೇ ಪುಣ್ಯಸ್ಥಳ ತೀರ್ಥ ಗುರು ದೈವ ಎಲ್ಲ ಪತಿ ಸೇವೆ ಬಿಟ್ಟು ಬೇರ್ಯಾವ ವ್ರತಾದಿಗಳನ್ನು ಕೈಕೊಂಡರೂ ಆಕೆ ಉದ್ಧಾರವಾಗಳು ಯಾವ ಹೆಂಗಸು ತನ್ನ ಪತಿಗೆ ಅಧೀನಲಾಗಿ ಆತನ ಸೇವೆ ಮಾಡಿಕೊಂಡಿರುವಳೋ ಅವಳು ಐಹಿಕ ಸೌಖ್ಯವನ್ನು ಅನುಭವಿಸಿ ಮುಕ್ತಿ ಪಡೆಯುವವಳು ಸ್ತ್ರೀಯರಲ್ಲಿ ಅನಸೂಯೆ ಅರುಂಧತಿ ಸಾವಿತ್ರಿ ಸೀತೆ ಮೊದಲಾದವರು ಆದರ್ಶಪ್ರಾಯರಾಗಿದ್ದಾರೆ ಪತಿಯನ್ನು ಅಲ್ಲಗೆಳೆಯುತ್ತಾ ಅವನೊಬ್ಬ ನಿರರ್ಥಕ ಎಂದೆಲ್ಲ ನಿಂದಿಸುತ್ತಾ ಉಪೇಕ್ಷಿಸಿದ ನಾರಿ ಕಡೆಗೆ ನರಕದಲ್ಲಿ ವಿಧ ವಿಧವಾದ ಕಷ್ಟಗಳನ್ನು ಅನುಭವಿಸುವವಳು ಆಕೆಗೆ ಮುಕ್ತಿಯೆಂಬುದೇ ಇಲ್ಲ ಆದುದರಿಂದ ನೀನು ಪತಿಯನ್ನು ಉಪೇಕ್ಷಿಸಿ ಕಪ್ಪೆಯಾದೆ ಮಾಘ ಶುಕ್ಲ ದಶಮಿಯ ಪುಣ್ಯ ದಿನ ನಿನಗೆ ಮುಕ್ತಿ ದೊರೆಯಿತು ಇನ್ನಾದರೂ ಮಾಘ ಸ್ನಾನ ಮಾಡಿ ವಿಷ್ಣು ಸಾಯುಜ್ಯವನ್ನು ಸೇರು ಮಾಘ ಮಾಸದ ದಿನಗಳು ಪುಣ್ಯ ದಿನಗಳು ಈ ದಿನದಲ್ಲಿ ಮಾಘ ಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಿ ಮಾಘ ಮಾಸದ ಕಥೆಗಳನ್ನು ಕೇಳಿದರೆ ಸಕಲ ಪಾಪಗಳೂ ದೂರವಾಗುವವು ಮಾಘ ಮಾಸದಲ್ಲಿ ಯಾವನೇ ಆಗಲಿ ಕೈಲಾದ ದಾನವನ್ನು ಮಾಡಬೇಕು ಬ್ರಾಹ್ಮಣರಿಗೆ ದಾನ ಮಾಡುವವನು ಇಹಲೋಕದಲ್ಲಿ ಎಲ್ಲಾ ಸುಖಗಳನ್ನೂ ಅನುಭವಿಸಿ ಕಡೆಗೆ ಸ್ವರ್ಗದಲ್ಲಿ ಅತ್ಯಂತ ಸುಖಿಯಾಗಿರುವವನು ಎಂದು ಹೇಳಿದನು ಗೌತಮನ ಮಾತುಗಳನ್ನಾಲಿಸಿದ ಪ್ರಜಾಮುನಿಯ ಪತ್ನಿಯು ಕೃಷ್ಣವೇಣಿ ನದಿಯಲ್ಲಿ ಮಾಘ ಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಿ ಪುನೀತಳಾದಳು ಗೌತಮನಿಂದ ಮಾಘಮಾಸ ಮಹಿಮೆಯನ್ನು ತಿಳಿದ ವೇಗರಥ ರಾಜನು ತಾನೂ ಕೃಷ್ಣವೇಣಿ ನದಿಯಲ್ಲಿ ಮಾಘ ಸ್ನಾನ ಮಾಡಿ ವೈಕುಂಠಾಧಿಪತಿಯು ಸಕಲ ಮುನಿಗಳಿಂದ ಪೂಜಿತನಾದವನೂ ಆದ ಮಹಾವಿಷ್ಣುವನ್ನು ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿ ಮಾಘಪುರಾಣವನ್ನಾಲಿಸಿ ಬಳಿಕ ಸುಖವನ್ನು ಕಂಡು ಕಡೆಗೆ ವೈಕುಂಠವನ್ನು ಸೇರಿ ನೆಲೆಸಿದನು ಅವನಿಗೆ ಪುನರ್ಜನ್ಮ ಒದಗಲಿಲ್ಲ ಕೇಳಿದೆಯ ಪಾರ್ವತಿ ಲಕ್ಷ್ಮೀನಾರಾಯಣ ವ್ರತ ಮಹಿಮೆ ಮಾಘ ಮಾಸದ ಸ್ನಾನ ಪೂಜೆ ಪುರಾಣ ಶ್ರವಣ ಈ ವ್ರತಕ್ಕೆ ಸಮನಾದ ಇನ್ನೊಂದು ವ್ರತವಿಲ್ಲ ಪ್ರತಿಯೊಬ್ಬರೂ ಭೂಲೋಕದಲ್ಲಿ ಹುಟ್ಟಿದ ಮಾನವನು ಶ್ರದ್ಧಾಭಕ್ತಿಗಳಿಂದ ಸ್ನಾನವನ್ನು ಮಾಡಿ ಪಾಪಮುಕ್ತನಾಗಬೇಕು ಅಂಥವನಿಗೆ ದುಃಖವೆಂಬುದು ಇರುವುದಿಲ್ಲ ಮಾಘಪುರಾಣ ಓದುವವರು ಯಜ್ಞ ಮಾಡಿದ ಫಲ ಕಾಣುವರು ಮಾಘಸ್ನಾನದ ಮಹಿಮೆಯೇ ಅಂತಹದ್ದು ಎಂದು ಶಂಕರನು ಶಾಂಭವಿಗೆ ಹೇಳಿ ಅವಳಿಗೆ ಸಂತೋಷವನ್ನುಂಟು ಮಾಡಿದನು ಎಂಬಲ್ಲಿಗೆ ಮಾಘಪುರಾಣದ ಅಧ್ಯಾಯ ಐದು ಸಂಪೂರ್ಣವಾಯಿತು ನಾಳೆ ಅಧ್ಯಾಯ ಆರು ಸರ್ವೇ ಜನ ಸುಖಿನೋಬಂತು